ಸರ್ ಹೇಳಿ, ಇವತ್ತು Appu ಸರ್ 50ನೇ ವರ್ಷದ ಬರ್ಡೇ, ಸೊ ಬಂದು ದರ್ಶನ ಮಾಡ್ಕೊಂಡ್ರಿ. ಸೊ
ಅವ್ರಿಲ್ಲ ಅನ್ನೋದು ಬಿಟ್ಟರೆ ಅವ್ರು ಯಾವಾಗ ಸದಾಕಾಲ ನಮ್ಮ ಜೊತೆ ಇದ್ದೇ ಇರ್ತಾರೆ, ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ಸೊ ಅವ್ರ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಸದಾಕಾಲ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇವತ್ತು ಇಲ್ಲಿ ಬಂದಿದ್ದೀವಿ. ಸೊ ಬಂದಾಗ ಈ ಸಂಭ್ರಮಗಳು ನೋಡಿದಾಗ ಈ ಸಂಭ್ರಮ ಎಲ್ಲೂ ಸಿಗಲ್ಲ, ಯಾವ ದೇವಸ್ಥಾನದಲ್ಲೂ ಸಿಗಲ್ಲ. ಹಾಗೆ ನೋಡೋಕೆ ಸಿಕ್ಕಿದ್ರು ಅಂತಂದರೆ ನಿಮ್ಗೆ ಬರೀ ಒಂದು ತಿರುಪತಿಯಲ್ಲಿ ಸಿಗ್ಬೋದೇ ಬಿಟ್ಟರೆ ಇದೊಂದು ದೇವಸ್ಥಾನ ಅಂತ ಜನಗಳೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಸೊ ಅದು ಆಬ್ವಿಯಸ್ಲಿ ಅದೇ ಥರ ಆಗ್ತಾ ಇದೆ. ಸೊ ಇಲ್ಲಿ ಬರೋದಕ್ಕೆ ಪ್ರತಿನಿತ್ಯ ಜನಗಳು ಬಂದು ಹೋಗುವಂಥದ್ದು ಇದೆಯಲ್ಲ, it's not small thing. ಯಾಕಂದ್ರೆ ಆ ಮನುಷ್ಯ ದೇವತಾ ಮನುಷ್ಯ, ಹೋಗ್ಬೇಕಾದ್ರೆ ಅವ್ರು ಏನು ಮಾಡಿದ್ದಾರೆ ಅನ್ನೋದು ಹೋದ್ಮೇಲೆ ಗೊತ್ತಾಗಿರುತ್ತೆ. ಸೊ ಇವತ್ತು ಇಷ್ಟು ಜನ ನೋಡಿದಾಗ ತುಂಬ ಖುಷಿ ಆಗುತ್ತೆ, ಆಮೇಲೆ ಅವ್ರು ಇಲ್ಲ ಅನ್ನೋದು ಬೇಜಾರಾಗುತ್ತೆ. ಸೊ ಇವತ್ತು ಅವ್ರ ಬ್ಲೆಸ್ಸಿಂಗ್ಸ್ ತೊಗೊಳಕ್ಕೆ ಇಷ್ಟೊಂದು ಜನ ಬರ್ತಾ ಇದ್ದಾರಲ್ಲ, ಅದು ನಂಗೆ ತುಂಬ ಖುಷಿ ಆಗುತ್ತೆ.
ಸರ್, Appu ಸರ್ ನಿಮ್ಮ ಲೈಫಲ್ಲಿ ಎಷ್ಟು ಸ್ಪೆಷಲ್?
ತುಂಬ ಸ್ಪೆಷಲ್ ಸರ್. ಏನಂತಂದ್ರೆ ಅವ್ರ ಜೊತೆ 3 ಸಿನಿಮಾ ಮಾಡಿದ್ದೀನಿ, ಒಂದಲ್ಲ 3 ಸಿನಿಮಾ ಮಾಡಿದ್ದೀನಿ. ಕೊನೆ ಸಿನಿಮಾ ಅವ್ರ ಜೊತೆ ಮಾಡಿದ್ದೀನಿ. ಆಮೇಲೆ ಅವ್ರನ್ನ ಮುಟ್ಟಿರುವಂಥ ಸ್ಪರ್ಶ ನನ್ನ ಕೈಲಿ ಈಗಲೂ ಇದೆ, ಅದನ್ನು ನಾವು ಯಾವತ್ತೂ ಮಿಸ್ ಮಾಡ್ಕೊಳಕ್ಕಾಗಲ್ಲ, ಅದು ಮಿಸ್ ಆಗೋದೂ ಇಲ್ಲ. ಸೊ ಈ ಜಾಗಕ್ಕೆ ಬಂದಾಗ ಪ್ರತಿ ಸರಿ ನಾವು ಬ್ಲೆಸ್ಸಿಂಗ್ಸ್ ತೊಗೊಂಡು ಹೋಗ್ತೀವಿ. ಜೇಮ್ಸ್ ರಿಲೀಸ್ ಆಗಬೇಕಾದ್ರೂ ಇಲ್ಲಿ ಬಂದಿದ್ದೆ, ಬಿಗ್ ಬಾಸಿಂದ ಹೊರಗಡೆ ಬಂದಮೇಲೂ ಬಂದಿದ್ದೆ. ಸೊ ಅವಾಗ ಬರ್ಬೇಕಾದ್ರೆ ಸಿಂಗಲ್ ಆಗಿ ಬಂದೆ, ಇವಾಗ ಜೊತೆಲಿ ಜೋಡಿ. ಸೊ ಇದು ಅದನ್ನ ಬ್ಲೆಸ್ಸಿಂಗ್ಸ್. ಸೊ ದೇವಸ್ಥಾನಕ್ಕೂ ಇನ್ನೂ ಹೋಗಿಲ್ಲ. ಸೊ ಇದೇ ನಮ್ಮ ಫೈನಲ್ ದೇವಸ್ಥಾನ ಮಾಡಿದ್ದಾರೆ, ಬಂದಿದ್ದೀವಿ ಬ್ಲೆಸ್ಸಿಂಗ್ಸ್ ತೊಗೊಂಡು. ನೆಕ್ಸ್ಟ್ ಮದುವೆ ಆದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ.
ಏನೆಲ್ಲ ನೆನಪುಗಳು ಕಾಡುತ್ತೆ ಸರ್ Appu ಸರ್ ಅಂತ?
ಸರ್ ತುಂಬ ಕಾಡುತ್ತೆ ಸರ್. ಏನಕ್ಕಂದರೆ ಅವ್ರ ಜೊತೆ ಜೇಮ್ಸ್ ಮಾಡಬೇಕಾಗಿರ್ಬೋದು, ಇಲ್ಲ ಅಣ್ಣ ಬಾಂಡ್ ಮಾಡ್ತಾ ಇರ್ಬೇಕಾಗಿರ್ಬೋದು, ಅವ್ರ ಹತ್ರ ಇರುವಂಥ ಸಿಂಪ್ಲಿಸಿಟಿ ಯಾವ ಮನುಷ್ಯನಿಗೂ ಬರಲ್ಲ. ಈಗಿನ ಕಾಲದಲ್ಲಿ ಕೆಲವು ಟೈಮ್ ಸಕ್ಸಸ್ ಒಂದು ಬಂದಿದ ತಕ್ಷಣ ತಲೆ ಮೇಲೆ ಎತ್ಕೊಂಡು ಓಡಾಡ್ತಾರೆ. ಆ ತಲೆ ಮೇಲೆ ಎತ್ಕೊಂಡು ಓಡಾಡಬಾರದು ಅನ್ನೋದು ಆ ವ್ಯಕ್ತಿ ನೋಡಿ ಕಲ್ತ್ಕೊಬೇಕಾಗಿರುತ್ತೆ ನಾವು. ಸೊ ಅದನ್ನು ನಾನು ಇವತ್ತು ನಾನು ಅಳವಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಎಷ್ಟೇ ಸಕ್ಸಸ್ ಬಂದ್ರೂ ನೀನು ಯಾವ ಥರ ಇದೆಯೋ ಅದೇ ಥರ ಇರು. ಅದನ್ನು ತಲೆ ಮೇಲೆ ಎತ್ಕೊಂಡು ಓಡಾಡ್ಕೊಂಡು ಏನೋ ಒಂದು ಸ್ವಲ್ಪ ಆ್ಯಟಿಟ್ಯೂಡ್ ತೋರಿಸ್ಕೊಂಡು ಓಡಾಡ್ಕೊಂಡು ಏನಕ್ಕೆ ಬೇಕು ಅಂಥ ಮನುಷ್ಯನೇ ಹಂಗಿರ್ಬೇಕಾದ್ರೆ ನಾವುಗಳು ಇನ್ನೂ ಸಣ್ಣ ಪುಟ್ಟ ಮಾಡಿರುವಂಥದ್ದು. ಅವರು ಚಿಕ್ಕ ವಯಸ್ಸಲ್ಲೇ ಅವರು ಅವಾರ್ಡ್ ತೊಗೊಂಡ್ರು, ನ್ಯಾಷನಲ್ ಅವಾರ್ಡ್ ತೊಗೊಂಡಿರುವಂಥದ್ದು. ಅವ್ರಿಗೆ ಅಷ್ಟು ಅಹಂ ಇರಲಿಲ್ಲ, ತಗ್ಗಿ ಬಗ್ಗಿ ನಡೀತಿದ್ರು. ಸೊ ನಾವು ಇವಾಗ ನಿನ್ನೆ ಮೊನ್ನೆ ಬಂದಿರುವಂಥ ಮಕ್ಕಳಿದ್ದಂಗೆ ನಾವು. ಸೊ ನಾವು ಅದನ್ನು ಅಳವಡಿಸ್ಕೊಂಡು ಹೋಗಲೇಬೇಕು. ಸೊ ಅದೊಂದು ನಾನು ತುಂಬಾ ಕಲ್ತಿದ್ದೀನಿ. ಮತ್ತು ಅವರು ಬಂದು ನಮ್ಮನ್ನ ಒಂದು ಗ್ರೀಡ್ ಮಾಡುವಂಥ ರೀತಿ ಶೂಟಿಂಗ್ ಸ್ಪಾಟಲ್ಲಿ ಎಲ್ಲೇ ನಿಂತು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗುವಂಥ ರೀತಿ ಅದು ಯಾರಿಗೂ ಬರಲ್ಲ ಸರ್. ಅಂದರೆ ದೊಡ್ಡ ದೊಡ್ಡವರಲ್ಲಿ ಇರುತ್ತೆ, ಬಟ್ ಆ ನಗು ಇದೆಯಲ್ಲ, ಅಲ್ಲಿ ಒಂದು ಕೊಡುವಂಥ ಸಣ್ಣ ಗೆಸ್ಚರು ಒಂದು ಎನರ್ಜಿ ಪಾಸ್ ಆಗುತ್ತೆ. ಅವ್ರ ಸೆಟ್ಟಿಗೆ ಬರ್ಬೇಕಾದ್ರೆ ನಮ್ಗೆ ಎನರ್ಜಿ ಪಾಸ್ ಆಗ್ತದೆ. The way he comes, the way he talks, the way he walks, ಅದು ನಮ್ಗೆ ಎನರ್ಜಿ ಕೊಡುತ್ತೆ. So yes, totally we miss him. But ಇಲ್ಲ, ನಮ್ಮ ಜೊತೆ ಸದಾಕಾಲ ಆಶೀರ್ವಾದ ಮಾಡ್ಕೊಂಡಿದ್ದಾರೆ. ಇವತ್ತು ಅವ್ರು ಆಶೀರ್ವಾದ ಮಾಡಿದ್ದಕ್ಕೇ ಇವತ್ತು ಇಲ್ಲಿ ಬಂದಿದ್ದೀವಲ್ಲ, ಖುಷಿ.
ಸೊ ನಿಮಗೆ ಫಿಟ್ನೆಸ್ ಅಂದರೆ ತುಂಬ ಇಷ್ಟ, ಅದ್ರ ಬಗ್ಗೆ ಜಾಸ್ತಿ ಡೆಡಿಕೇಟೆಡ್ ಆಗಿ ಮಾಡ್ತೀರಾ. ಸೊ ಫಿಟ್ನೆಸ್ ಅಂದರೆ Appu ಅಂತ, Appu ಸರ್ ಅಂತಲೇ ನೆನಪಾಗೋದು ಎಲ್ಲರಿಗೂ. ಸೊ ಅದು ಹೆಂಗೆ ಇಷ್ಟಪಡ್ತೀರಾ ಅವರ ಫಿಟ್ನೆಸ್?
ಇಲ್ಲ, ನನಗೆ ಏನು ಅಂದರೆ ನಾನು ಚಿಕ್ಕ ವಯಸ್ಸಿನ ಸ್ಪೋರ್ಟ್ಸ್ ಮ್ಯಾನ್. ಚಿಕ್ಕ ವಯಸ್ಸಿಂದನೂ ನಾನು ಕರಾಟೆ ಆಗಿರ್ಬೋದು, ಅಥ್ಲೆಟಿಕ್ಸ್ ಆಗಿರ್ಬೋದು, ನಾನು ಒಂದು ಸ್ಟೇಟ್ ಸಿಲ್ವರ್ ಮೆಡಲ್ಸ್ ಮಾಡಿದ್ದೀನಿ. ಸೊ ಅದನ್ನು ನಾನು ಅಳವಡಿಸ್ಕೊಂಡೆ ಮುಂದಕ್ಕೆ ಬಂದಿದ್ದೀನಿ. ಬಟ್ Appu ಸರ್ನ ನೋಡಿದಾಗ ಇನ್ನಷ್ಟು ಜಾಸ್ತಿ ಬರುತ್ತೆ. ಏನಕ್ಕೆ ಅಂದರೆ ಆ ಏಜಲ್ಲಿ ಆ ಹೊಡೆಯುವಂಥ ಫ್ಲಿಪ್ಸು ಅದರಲ್ಲಿ ನಾವೇ ಮಾಡೋಕ್ಕಾಗಲ್ಲ. ಸೊ ಅದೊಂದು ಫಿಟ್ನೆಸ್ ಅಂತ ಬಂದಾಗ, ಎಸ್, ಫಸ್ಟು ಇಂಡಸ್ಟ್ರಿಗೆ ಬಂದಾಗ ನಾವು ಫಸ್ಟು Appu ಸರ್ ನಾವು ತಲೆ ತಗೋತೀವಿ. ಸೊ ಇವಾಗ ನಾನು ಬಿಗ್ ಬಾಸ್ ಮನೇಲಿ ಇರಬೇಕು ಅಷ್ಟು ನಾನು ಫಿಟ್ನೆಸ್ ಮಾಡ್ತಾ ಇದ್ದೆ. ಸೊ ಎಲ್ಲ ವರ್ಕೌಟ್ ಮಾಡ್ತಿದ್ದೆ. ಕೆಲವರು ಹೇಳ್ತಿದ್ರು, ಇಲ್ಲ ಬರೀ ಬಾಡಿ ಬೆಳೆಸ್ತಾ ಇದ್ದಾರೆ ಅಂತ. ಹಂಗಾರೆ ನೀವು Appu ಸರ್ಗೂ ಅದನ್ನೇ ಹೇಳ್ತಾರೆ? ಇಲ್ಲ ತಾನೆ. ಅವ್ರದ್ದು ದೇವರು. ಆ ಮನುಷ್ಯ ಆ ಥರ ಅಷ್ಟು ಫಿಟ್ ಆಗಿರ್ಬೇಕಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ಕೊಂಬಂದಿರ್ತೀವಿ, ಅದನ್ನೇನು ಹೇಗೆ ಅಳವಡಿಸ್ಕೊಂಡು ಹೋಗ್ತಾ ಇರ್ತೀವಿ, ಅದನ್ನು ನಾವು ಹೇಗಿರಬೇಕು ಅದೇ ಥರ ಇರಬೇಕು. ಯಾರೋ ಒಂದು ನಾಲ್ಕು ಜನ ಮಾತು ಹೇಳ್ತಾರೆ ಅಂದ್ಬಿಟ್ಟು ನಾವು ಅದನ್ನು ಬಿಟ್ಬಿಡೋವಂಥದ್ದಲ್ಲ. ಇವತ್ತಲ್ಲ ಏನು ಸದಾಕಾಲ ನಾವು ಹಿಂಗೆ ಇರ್ತೀವಿ, ಫಿಟ್ನೆಸ್ಸಲ್ಲೇ ಇರ್ತೀವಿ ನಾವು. ಸೊ ಅದನ್ನು ನಾವು ತಲೆನೂ ಕೆಡ್ಸ್ಕೊಳಕ್ಕೆ ಹೋಗಲ್ಲ. Appu sir is like role model for each and every one. ಒಬ್ರಿಗೆ ಅಂತಲ್ಲ, ಈಗ ಹುಟ್ಟುವಂಥ ಸಣ್ಣ ಮಗುನೂ ಹೇಳುತ್ತೆ, Appu ಸರ್ ಯಾವ ಥರ ಫಿಟ್ ಹೊಡಿತಿದ್ರು, ಏನು ಮಾಡ್ತಿದ್ರು ಅಂತ. ಅದನ್ನ ನೋಡಿ ಕಲ್ತಿರೋ ಸುಮಾರು ಜನ ಇದ್ದಾರೆ. ಸೊ ಅದನ್ನು ನಾವು ಅಳವಡಿಸ್ಕೊಂಡು ಹೋಗ್ಬೇಕು. ಸ್ವಲ್ಪ ಫಿಟ್ನೆಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ತಗ್ಗಿ ಬಗ್ಗಿನೇ ಮಾತಾಡಬೇಕು. ಯಾಕಂದರೆ Appu ಸರ್ ಇದ್ದಾರೆ.
ಆ್ಯಂಡ್ ಎಂಗೇಜ್ಮೆಂಟ್ ಆದಮೇಲೆ ಫಸ್ಟ್ ಟೈಮ್ ಬಂದಿರೋದು ಮೇಡಮ್ ಕರ್ಕೊಂಡು ನೀವು. ಸೊ ತುಂಬ ಸ್ಪೆಷಲ್ ಅನಿಸುತ್ತೆ ಈ ಡೇ.
ಅಫ್ಕೋರ್ಸ್, ತುಂಬಾ ಸ್ಪೆಷಲ್. ಅದೇ ಎಂಗೇಜ್ಮೆಂಟ್ ಆದ್ಮೇಲೆ ಅದೇ ಹೇಳಿಲ್ವಾ, ಯಾವ ದೇವಸ್ಥಾನಕ್ಕೂ ಹೋಗಿಲ್ಲ, ಬಂದಿರೋದು ಈ ದೇವಸ್ಥಾನಕ್ಕೆ. ಸೊ ಕರ್ಸ್ಕೊಂಡಿದ್ದಾರೆ, ಬಂದಿದ್ದೀನಿ, ಬ್ಲೆಸ್ಸಿಂಗ್ಸ್ ತಗೋತೀನಿ.
ಮೇಡಮ್, ನಿಮಗೆ ಯಾವ ಥರ Appu ಸರ್ ಒಂದು ಲೈಫ್ ಬಾಂಡಿಂಗ್?
ನಾನು ಚಿಕ್ಕ ವಯಸ್ಸಿಂದಲೂ Appu ಸರ್ ಫ್ಯಾನ್. ಸೊ ಇವ್ರು ಅವ್ರ ಜೊತೆ ಕೆಲಸ ಮಾಡಿದ್ದಾರೆ, ಬಟ್ ನಾನು ನೋಡೋಕ್ಕಾಗಲಿಲ್ಲ. ಸೊ ಎಂಗೇಜ್ಮೆಂಟ್ ಆದ್ಮೇಲೆ ಫಸ್ಟ್ ಟೈಮ್ ಬರ್ತಾ ಇದ್ದೀವಿ, ಅವ್ರ ಆಶೀರ್ವಾದ ತಗೊಳಕ್ಕೆ ತುಂಬ ಖುಷಿ ಆಗುತ್ತೆ.
ಆ್ಯಕ್ಚುಲಿ ನಿಮಗೆ ತುಂಬ ಸ್ಪೆಷಲ್ ಅನಿಸುತ್ತೆ ಈ day. So and Appu sir ಅವ್ರ ಲೈಫಲ್ಲಿ ಏನು ಅಂದರೆ ನೀವು ಯಾವ ಥರ ಅಳವಡಿಸ್ಕೊಂಡಿದ್ದೀರಾ ಅವರ ಒಂದು?
ಅವ್ರ ಸಿಂಪ್ಲಿಸಿಟಿ ಸರ್, ಅವ್ರ ಸಿಂಪ್ಲಿಸಿಟಿ, ಹಂಬಲ್, ಮತ್ತು ಬೇರೆಯವ್ರಿಗೆ ಸಹಾಯ ಮಾಡೋದು, ಅದು ತುಂಬ ಇಷ್ಟ.
ಆ ಟೈಮಲ್ಲೆಲ್ಲ ಸರ್ ಅಣ್ಣ ಬಾಂಡ್ ಆ ಸಿನಿಮಾಗಳೆಲ್ಲ ಮಾಡೋವಾಗ ನಿಮಗೆ ಕಾಂಟ್ಯಾಕ್ಟ್ ಇತ್ತಾ ಹೇಗೆ? ಇರಲಿಲ್ಲ. ಬಟ್
ಹೊರಗಡೆ ಬಂದು ಸಿಕ್ಕಿರೋದು ನಮಗೆ.
ಹೌದಾ?
ಆ್ಯಕ್ಚುಲಿ ಫಿನಾಲೆಗೆ ಡ್ರೆಸ್ ಡಿಸೈನ್ ಮಾಡಿದೆಲ್ಲ ಮೇಡಮ್.
ಓಕೆ.
ಸೊ ಅಲ್ಲಿ ನಾವು ಮಾತಾಡ್ತಿರ್ಬೇಕಾದ್ರೆ ಅವ್ರ ಗುಣಗಳು ನಮ್ಗೆ ಇಷ್ಟ ಆಗಿ, ಸೊ ನಾನೇ ಅಪ್ರೋಚ್ ಮಾಡಿದ್ದೆ.
ಓಕೆ.
ನಮಗೆ ಡೈರೆಕ್ಟ್ ಆಗಿ ಮಾತಾಡೋ ಅಭ್ಯಾಸ. ನಮಗೆ ಹಿಂದೆ ಒಂದು ಸ್ವಲ್ಪ ಸ್ವಲ್ಪನೇ ಮಾತಾಡ್ಕೊಂಡು ಹಿಂದೆ ಹೋಗುವಂಥದ್ದು ನಮ್ಗೆ ಅಷ್ಟೆಲ್ಲ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಇಷ್ಟನ ಡೈರೆಕ್ಟಾಗಿ ಹೇಳ್ಬಿಡ್ತೀವಿ. ಸೊ ಮೇಡಮ್ ಅವರು ಒಂದು ವಾರ ಟೈಮ್ ತೊಗೊಂಡ್ರು. Okay, fine, finally ಒಪ್ಪಿದ್ದಾರೆ.
ಆ್ಯಂಡ್ ಸ್ವೀಟ್ ಅಂದರೆ ಮದುವೆ ಯಾವಾಗ ಏನು?
May 11 ಅಂತ ಪ್ಲ್ಯಾನ್ ಮಾಡಿದ್ದೀವಿ.
May 11.
May 11.
Okay.
So ಅದಿನ್ನೂ ಸ್ವಲ್ಪ ಡಿಸ್ಕಷನ್ಸ್ ಇದೆ, ನೋಡೋಣ.
ಓಕೆ.
ಏನಕ್ಕೆ ನೆಕ್ಸ್ಟ್ 29 ಬರ್ಬೇಕಾದ್ರೆ ಮದುವೆ ಆಗಿ ಬರ್ತೀವಿ.
ಓ, ಮತ್ತೆ 29th ಬರಬೇಕು. ಓಕೆ.
ಅಕ್ಟೋಬರ್ 29.
ಹಾಂ, ಅದೇ ಗೊತ್ತಾಯ್ತು, 29.
ಅದೊಂದು ಸ್ಪೆಷಲ್ ನಮಗೆ.
Okay, yes sir, thank you.
Thank you sir.
Sir, ಮದುವೆ ಎಲ್ಲಿರುತ್ತೆ ಸರ್?
ಸರ್, ಅದಿನ್ನೂ ಡಿಸೈಡ್ ಆಗಿಲ್ಲ, ವೆನ್ಯೂ ಸ್ವಲ್ಪ ನೋಡ್ತಾ ಇದ್ದೀವಿ. ಇದ್ರೆ ಬ್ಯಾಂಗ್ಳೂರಲ್ಲಿ ಇರ್ತದೆ.
Okay, thank you sir.
Thank you sir.
Okay.